ಜಿಲ್ಲೆಯ ಬಹುನಿರೀಕ್ಷಿತ ನೈಸರ್ಗಿಕ ವೈದ್ಯಕೀಯ ಆಕ್ಸಿಜನ್ ಘಟಕ ನಿರ್ಮಾಣ ಕಾರ್ಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ತ್ವರಿತಗತಿಯಲ್ಲಿ ಚುರುಕುಗೊಂಡಿದೆ. ವಾತಾವರಣದ ಆಮ್ಲಜನಕವನ್ನ ಬಳಸಿಕೊಂಡು ಒಂದು ನಿಮಿಷಕ್ಕೆ 1000 ಲೀಟರ್ ಆಕ್ಸಿಜನ್ ಉತ್ಪಾದನಾ ಸಾಮರ್ಥ್ಯ ಹೊಂದಿರುವ ಬಹುಮುಖ್ಯವಾದ ಪಿಎಸ್ಎ ಎಂಬ ಯಂತ್ರೋಪಕರಣ ಬುಧವಾರ ನವದೆಹಲಿಯಿಂದ ಬಂದಿದ್ದು, ಆಕ್ಸಿಜನ್ ಉತ್ಪಾದನಾ ಘಟಕದಲ್ಲಿ ಅಳವಡಿಸುವ ಕಾರ್ಯ ಮುಂದುವರೆದಿದೆ. ಈ ಮೂಲಕ ಇಲ್ಲಿಯೇ ಆಕ್ಸಿಜನ್ ಉತ್ಪಾದನೆ ಮಾಡುವ ಮೂಲಕ ರೋಗಿಗಳಿಗೆ ಈ ಘಟಕದಿಂದಲೇ ಪೂರೈಕೆಯಾಗಲಿದೆ. ಜಿಲ್ಲೆಯಲ್ಲಿ ಕೋವಿಡ್ ಸೋಂಕಿತರ ಸಂಖ್ಯೆ ಹೆಚ್ಚುತ್ತಿದ್ದಂತೆ ಆಕ್ಸಿಜನ್ ಬೇಡಿಕೆಯೂ ಹೆಚ್ಚಾಗತೊಡಗಿದ್ದರಿಂದ ಅತಿ ಅವಶ್ಯಕವಾಗಿ ಜಿಲ್ಲೆಯಲ್ಲಿ ಆಕ್ಸಿಜನ್ ಪ್ಲಾಂಟ್ ನಿರ್ಮಾಣ ಮಾಡಬೇಕೆನ್ನುವ ನಿಟ್ಟಿನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಹಾಗೂ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಸಾಕಷ್ಟು ಶ್ರಮ ವಹಿಸಿದ್ರು. ಅದರಂತೆ ಕೇಂದ್ರ ಸರ್ಕಾರದಿಂದ ಮಂಜೂರಿಯಾದ ಎಲ್ಪಿಎಂ ಸಾಮರ್ಥ್ಯದ ಆಕ್ಸಿಜನ್ ಯಂತ್ರೋಪಕರಣ ಇದಾಗಿದೆ. ವಾತಾವರಣದಲ್ಲಿ 79% ನೈಟ್ರೋಜನ್, 21% ಆಕ್ಸಿಜನ್ ಇರುತ್ತದೆ. ಈ 21% ಆಕ್ಸಿಜನ್ ಅನ್ನ ಈ ಯಂತ್ರ ಪ್ರತಿಶತ 93ರಿಂದ 95ರಷ್ಟು ಹೆಚ್ಚಳ ಮಾಡುವ ಸಾಮರ್ಥ್ಯ ಹೊಂದಿದೆ. ಜಿಯೋಲೈಟ್ ಕೆಮಿಕಲ್ ಮೂಲಕ ವಾತಾವರಣದಲ್ಲಿ ಅನಿಲವನ್ನ ಹೀರಿಕೊಂಡು ಶೇಕಡಾ ಸಾಮರ್ಥ್ಯವನ್ನ ಹೆಚ್ಚಳ ಮಾಡುತ್ತದೆ. ಈ ಘಟಕದಿಂದ ಒಂದು ದಿನಕ್ಕೆ 250ರಿಂದ 260 ಜಂಬೋ ಸಿಲಿಂಡರ್ ಸಾಮರ್ಥ್ಯದ ಆಕ್ಸಿಜನ್ ಅನ್ನ ಉತ್ಪಾದನೆ ಮಾಡಬಹುದಾಗಿದ್ದು, 100 ಆಕ್ಸಿಜನ್ ಬೆಡ್ಗಳಿಗೆ ಪೂರೈಕೆ ಮಾಡಿ ನಿರ್ವಹಣೆ ಮಾಡಬಹುದಾಗಿದೆ. ಈಗಾಗಲೇ ಕ್ರೀಮ್ಸ್ ಆವರಣದಲ್ಲಿ liquid medical oxygen storage plant ಇದ್ದು, ಈ ಘಟಕ ದ್ರವರೂಪದ ಗ್ಯಾಸ್ ಅನ್ನ ಸಂಗ್ರಹಣೆ ಮಾಡಿ 1 ಲೀಟರ್ ಲಿಕ್ವಿಡ್ ಅನ್ನ 861 ಲೀಟರ್ ಗ್ಯಾಸ್ ಆಗಿ ಪರಿವರ್ತಿಸುತ್ತದೆ. ಆದರೆ ಈ ನೈಸರ್ಗಿಕ ವೈದ್ಯಕೀಯ ಆಕ್ಸಿಜನ್ ಘಟಕದಲ್ಲಿ ಒಂದು ನಿಮಿಷಕ್ಕೆ 1000 ಲೀಟರ್ ಆಕ್ಸಿಜನ್ ಉತ್ಪಾದನಾ ಸಾಮರ್ಥ್ಯ ಹೊಂದಿರೋದ್ರಿಂದ ರೋಗಿಗಳಿಗೆ ತುರ್ತು ಸಂದರ್ಭದಲ್ಲಿ ಎರಡು ಘಟಕದಿಂದಲೂ ನೆರವಾಗಲಿದೆ. ಇನ್ನು ಕ್ರೀಮ್ಸ್ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯ್ಕ್ ನೇತೃತ್ವದಲ್ಲಿ ವೈದ್ಯಕೀಯ ಅಧೀಕ್ಷಕ Doctor Shivanand Kudtalkar, RMO Doctor Venkatesh, Doctor Manjunath Bhat ಹಾಗೂ ಸಿಬ್ಬಂದಿಗಳು ಎರಡು ಘಟಕದ ಯಶಸ್ವಿ ನಿರ್ವಹಣೆಗೆ ಸೂಕ್ತ ಕ್ರಮ ಕೈಗೊಂಡಿದ್ದು, ಕೇಂದ್ರ ಸರ್ಕಾರ ಡಿಆರ್ಡಿಒ ಕಂಪನಿಯ ಮೂಲಕ ಈ ಪಿಎಸ್ಎ ಯಂತ್ರೋಪಕರಣ ನೀಡಿದೆ. ಇದಕ್ಕೆ ಪೂರಕವಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವತಿಯಿಂದ ಸಿಎಸ್ಆರ್ ಅನುದಾನದಡಿಯಲ್ಲಿ ಸಿವಿಲ್ ಕಾಮಗಾರಿ ನಡೆಸಲಾಗಿದ್ದು, ಘಟಕಕ್ಕೆ ಬೇಕಾದ 250 ಕೆವಿ ವಿದ್ಯುತ್ ಜನರೇಟರ್ ಹಾಗೂ ಆಕ್ಸಿಜನ್ ಸಾಗಾಣಿಕಾ ಪೈಪ್ಲೈನ್ ವ್ಯವಸ್ಥೆ ಸರ್ಕಾರದ ವತಿಯಿಂದಲೇ ನಿರ್ವಹಿಸಲಾಗುತ್ತಿದ್ದು, ಅದರ ನಿರ್ವಹಣೆಯನ್ನ ಬಯೋಮೆಡಿಕಲ್ ಎಂಜಿನಿಯರ್ ಶ್ರೀಕಾಂತ್ ಎಂಬುವವರು ನಿರ್ವಹಿಸುತ್ತಿದ್ದಾರೆ. ಈ ಕುರಿತು karavali munjavu digital ಜೊತೆ ಕ್ರೀಮ್ಸ್ ನಿರ್ದೇಶಕ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ನಮ್ಮ ಕ್ರಿಮ್ಸ್ ಕಾರವಾರದಲ್ಲಿ ಮೆಡಿಕಲ್ ಆಕ್ಸಿಜನ್ ಉತ್ಪಾದನಾ ಘಟಕ, ಸಹಜವಾಗಿ ಪ್ರಕೃತಿಯಿಂದ ಆಮ್ಲಜನಕವನ್ನು ಉತ್ಪಾದಿಸುವಂಥ ಘಟಕವನ್ನು ಕೇಂದ್ರ ಸರ್ಕಾರ ಸ್ಯಾಂಕ್ಷನ್ ಮಾಡಿದೆ. ಅದರ ಸಿವಿಲ್ ವರ್ಕ್ ಮುಗಿದು ಇವತ್ತು ಅದು ಸಂಬಂಧಪಟ್ಟಂಥ ಮೆಷಿನ್ಗಳು ನವದೆಹಲಿಯಿಂದ ಬಂದಿದೆ. ಇದು ಕೇಂದ್ರ ಸರ್ಕಾರದ ಕೊಡುಗೆಯಾಗಿದೆ. ಈ ಕೊಡುಗೆಯಲ್ಲಿ ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಅಂತ ಹೆಬ್ಬಾರ್ ಸಾಹೇಬರು, ನಮ್ಮ MLA madam ಅಂತ ರೂಪಲ್ ನಾಯ್ಕ್ ಅವರು ಶ್ರಮವಹಿಸಿ ನಮ್ಮ ಕ್ರಿಮ್ಸ್ ಕಾರವಾರಕ್ಕೆ ಇದರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ರೋಗಿಗಳಿಗೆ ಬೇಕಾಗುವಂಥ ಆಮ್ಲಜನಕವನ್ನು ಸಹಜವಾಗಿ ವಾತಾವರಣದಿಂದ ಉತ್ಪಾದಿಸಿ ಇದು ನಮ್ಮಲ್ಲಿಯ ICU ವಾರ್ಡಿಗೆ ತುಂಬ ಸಹಾಯಕಾರಿಯಾಗಿದೆ. ಈ ಕಾರಣದಿಂದ ಮುಂದಿನ ದಿನಗಳಲ್ಲಿ ಆಮ್ಲಜನಕ ಉತ್ಪಾದಿಸುವ ಈ ಘಟಕ ಮತ್ತು 6Kಯಲ್ಲಿ ಈಗಾಗಲೇ ದ್ರವರೂಪದ ಆಮ್ಲಜನಕದ ಘಟಕ ಪ್ರಾರಂಭವಾಗಿದೆ. ಇದು ಮತ್ತು ಅದು ಸೇರಿ ನಾವು ನಮ್ಮ ಸ್ವಾವಲಂಬನೆಯಿಂದ ನಮ್ಮ ರೋಗಿಗಳಿಗೆ ಆಮ್ಲಜನಕವನ್ನು ಪೂರೈಸಬಹುದಾದ ಒಂದು ಸಂದರ್ಭ ಈ ಸಂದರ್ಭದಲ್ಲಿ ಒದಗಿ ಬಂದಿದೆ.